ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ. ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ, ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರೆಸಿಸ್ಟೆನ್ಸ್ ಇದೆ, ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ರು. ಅದು ಬಿಟ್ಟರೆ ಎಲ್ಲೂ ಕೂಡ ರೆಸಿಸ್ಟೆನ್ಸ್ ಇಲ್ಲ. ಒಂದು ವೇಳೆ ರೆಸಿಸ್ಟೆನ್ಸ್ ಮಾಡಿದ್ರೆ, ಕೋಆಪರೇಟ್ ಮಾಡದೆ ಹೋದ್ರೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಸೊ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು. ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ, ಅವರು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆನಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ socio educational survey of all the people, of all the population of the state to be conducted. ಇನ್ನು ಉಳಿದಿರೋ ದಿನಗಳಲ್ಲಿ ಮಾಡಬೇಕು. ಇನ್ನು 11 ದಿನ ಇದೆ, 11 ದಿನದಲ್ಲಿ ಮಾಡಿ ಮುಗಿಸ್.
ಇಲ್ಲಿ ಗಂಟ ಎಷ್ಟು ಕುಟುಂಬ ಆಗಿದೆ ಸರ್? ಯಾಕೆ 4 ದಿನ ಲ್ಯಾಪ್ಸ್ ಆಗಿರೋದ್ರಿಂದ ಈ 11 ದಿನದಲ್ಲಿ ಸಾಧ್ಯ. ಇಲ್ಲಿ ಗಂಟ ಎಷ್ಟು ಕುಟುಂಬಗಳಾಗಿದೆ?
ಯಾರು ಹೇಳಿದ್ದು 4 ದಿನ ಲ್ಯಾಪ್ಸ್ ಏನಾಗಿಲ್ಲ, ಮಾಡ್ತಾ ಇದ್ರು. They are doing it. ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಇಶ್ಯೂಸ್ ಇತ್ತು, ಅದನ್ನೆಲ್ಲ ಸೆಪರೇಟ್ ಮಾಡಿದ್ದಾರೆ. It gone speed, within the time complete ಮಾಡ್ತಾರೆ.
4 ದಿನ ಮುಂದುವರಿಸ್ತೀರಾ ಸರ್?
ನಾವು ನಂಬರ್ ಹೇಳಕ್ ತಯಾರಿಲ್ಲ. They are good number.
Sir, ಅಲ್ಲ ಸರ್, ಬೆಂಗಳೂರಲ್ಲಿ ಇನ್ನೂ ಸ್ಟಾರ್ಟ್ ಆಗಿದೆ.
ಬೆಂಗಳೂರಲ್ಲಿ ಸ್ವಲ್ಪ ಲೇಟ್ ಮಾಡ್ತಾರೆ.
ಎಲ್ಲ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು, ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿನಿಂದ. ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ.
ಆನ್ಲೈನ್ ಅಂದ್ರೆ ಒಂದು ಆನ್ಲೈನ್ ವಿಚಾರ ಹೇಳಿ. ಅಂದ್ರೆ ಈಗ ಮನೆಗೆ ಒಂದು ಸ್ಟಿಕ್ಕರ್ ಅಂಟಿಸಿದಾಗ ಅವ್ರು ಇಲ್ಲೇ ಇಲ್ದಾಗ ಅವ್ರು ಮಾತ್ರ ಆನ್ಲೈನ್ ಭಾಗವಹಿಸೋದು.
ಅಲ್ಲ, ಅವರಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್.
ಯಾರಾದ್ರೂ ಒಬ್ರು.
ನೀವು ಆನ್ಲೈನ್ ಬರ್ಬೋದು.
Anybody can participate in the online.
ನೀವು ಸೆಲ್ಫ್ ಕೊಡ್ಬೋದು ಆನ್ಲೈನ್.
ಸರ್, ನಿನ್ನೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್. ಅಂದ್ರೆ ಬಲವಂತ ಮಾಡಂಗಿಲ್ಲ, ಒತ್ತಾಯ ಮಾಡಂಗಿಲ್ಲ.
ಹೌದಪ್ಪ, ಅದನ್ನೆಲ್ಲ ಮಾಡ್ತಾರೆ. Whatever conditions imposed by the court, honourable court, they will be followed.